ಸಾವಿರದ ಒಂಬೈನೂರ ಐವತ್ತೆಂಟರಲ್ಲಿ ನಿರ್ಮಾಣಗೊಂಡಿದ್ದ Karwarದ ಗಾಂಧಿ ಮಾರ್ಕೆಟ್ ಕಟ್ಟಡ ಸಂಕೀರ್ಣದ ತೆರವು ಕಾರ್ಯಾಚರಣೆ ಮಂಗಳವಾರ ಭರದಿಂದ ಸಾಗಿದೆ. Karwar ನಗರಸಭೆಯ ಹೊರಗುತ್ತಿಗೆ ಸಿಬ್ಬಂದಿಗಳೇ ಈ ಹಳೆಯ ಕಟ್ಟಡ ಸಂಕೀರ್ಣದ ತೆರವು ಕಾರ್ಯ ಮಾಡುತ್ತಿದ್ದಾರೆ. ಸವಿತಾ ಹೋಟೆಲ್ ಎದುರಿನ ಭಾಗದಲ್ಲಿರುವ ಗಾಂಧಿ ಮಾರ್ಕೆಟ್ ಕಟ್ಟಡ ಸಂಕೀರ್ಣದ ಭಾಗವನ್ನ ಸಾವಿರದ ಒಂಬೈನೂರ ಐವತ್ತೆಂಟರಲ್ಲಿ ನಿರ್ಮಿಸಲಾಗಿದ್ರೆ, ಒಳಭಾಗದಲ್ಲಿ ಸಂಡೇ ಮಾರ್ಕೆಟ್ ಮಳಿಗೆಗಳ ಸಂಕೀರ್ಣ ನಿರ್ಮಾಣಕ್ಕೆ ಸಾವಿರದ ಒಂಬೈನೂರ ಅರವತ್ತೊಂಬತ್ತರಲ್ಲಿ ಶಂಕುಸ್ಥಾಪನೆ ನೆರವೇರಿಸಲಾಗಿತ್ತು. ಇಲ್ಲಿ ಒಟ್ಟು ನೂರ ತೊಂಬತ್ನಾಲ್ಕು ಮಳಿಗೆಗಳಿದ್ದು, ಇವುಗಳಲ್ಲಿ ಈ ಹಿಂದೆ ಐವತ್ತಾರು ಮಳಿಗೆಗಳನ್ನು ತೆರವುಗೊಳಿಸಿ ನೂತನ ಮೀನು ಮಾರುಕಟ್ಟೆ ಸಂಕೀರ್ಣ ನಿರ್ಮಿಸಲಾಗಿತ್ತು. ನಂತರ ಮಳೆಗಾಲದ ಪೂರ್ವದಲ್ಲಿ ಮಳೆಗಾಳಿಗೆ ಬೀಳಬಹುದು ಎನ್ನುವ ಕಾರಣಕ್ಕೆ ಒಂಬತ್ತು ಮಳಿಗೆಗಳನ್ನ ತೆರವುಗೊಳಿಸಲಾಗಿತ್ತು. ಈಗ ಉಳಿದ ಮಳಿಗೆಗಳನ್ನ ಹಂತ ಹಂತವಾಗಿ ತೆರವುಗೊಳಿಸಲಾಗುತ್ತಿದೆ. ಉಳಿದ ನೂರ ಇಪ್ಪತ್ತೊಂಬತ್ತು ಮಳಿಗೆಗಳಲ್ಲಿ ಸಾಕಷ್ಟು ಜೀರ್ಣಾವಸ್ಥೆಯಲ್ಲಿ ಇವುಗಳು ಬಳಕೆಯಾಗುತ್ತಿಲ್ಲ. ಉಳಿದ ಕೆಲವು ಈಗಲೂ ವ್ಯಾಪಾರ ನಡೆಸುತ್ತಿವೆ. ಒಳಭಾಗದ ಸಂಡೇ ಮಾರ್ಕೆಟ್ಗಳ ಮಳಿಗೆಗಳ ಸಂಕೀರ್ಣಕ್ಕೆ ಸಾವಿರದ ಒಂಬೈನೂರ ಅರವತ್ತೊಂಬತ್ತರಲ್ಲಿ ಆಗಿನ ಎಂಎಲ್ಸಿ ಎಡಿ ಗಾಂವ್ಕರ್ ಶಿಲಾನ್ಯಾಸ ನೆರವೇರಿಸಿದ್ರು. ಇನ್ನು ಎಂಆರ್ ಪಿಕಳೆ ನಗರಸಭೆಯ ಅಧ್ಯಕ್ಷರಾಗಿದ್ರು. ಆಗ ಎಪ್ಪತ್ತೊಂಬತ್ತು ಸಾವಿರ ರೂಪಾಯಿ ವೆಚ್ಚದಲ್ಲಿ ಈ ಮಳಿಗೆಗಳ ಸಂಕೀರ್ಣ ನಿರ್ಮಿಸಲಾಗಿತ್ತು. ತೆರವು ಕಾರ್ಯಾಚರಣೆ ನಡೆಸುತ್ತಿರುವ ಸ್ಥಳದಲ್ಲಿ ನಗರಸಭೆ ಸಿಬ್ಬಂದಿಗಳು ನಿಂತು ಉಸ್ತುವಾರಿ ಮಾಡುತ್ತಿದ್ದು, ಶಿಥಿಲಾವಸ್ಥೆಯಲ್ಲಿರುವ ಕಟ್ಟಡ ತೆರವು ಮಾಡಲು ಅಂಗಡಿಯವರು ಸಹಕರಿಸುವಂತೆ ಕೋರಿದ್ದಾರೆ. ಅಂಗಡಿಕಾರರು ಸ್ವತಃ ಅಂಗಡಿಗಳನ್ನ ಖಾಲಿಪಡಿಸಿ ನಗರಸಭೆಗೆ ನೀಡಬೇಕು. ಯಾವುದೇ ಅಂಗಡಿ ಬಿದ್ದು ಸಾರ್ವಜನಿಕ ಆಸ್ತಿಪಾಸ್ತಿಗೆ ಹಾನಿಯಾದಲ್ಲಿ ನಗರಸಭೆ ಜವಾಬ್ದಾರಿಯಲ್ಲ ಎಂದು ತಿಳಿಸಿದ್ದಾರೆ.
ಸಂಡೇ ಮಾರುಕಟ್ಟೆ ನೂರ ತೊಂಬತ್ತ ಆರು ಸುಮಾರು ಅಂಗಡಿ ಇತ್ತು ಸರ್. ಒಂದು ಐವತ್ತು ಅಂಗಡಿಯನ್ನು ಈ ಹಿಂದೆ ಫಿಶ್ ಮಾರ್ಕೆಟ್ ಮತ್ತು ಫಿಶ್ ಮಾರ್ಕೆಟ್ ಕಾಂಪ್ಲೆಕ್ಸ್ ಕಟ್ಟುವಾಗ ತೆಗೆದಿದ್ದೇವೆ. ಇವತ್ತಿಗೆ ಸುಮಾರು ಒಂದು ನೂರ ಮೂವತ್ತೇಳು ಅಂಗಡಿಗಳಿದ್ದಾವೆ. ಅವರಿಗೆಲ್ಲ ಈಗಾಗಲೇ ಒಂದು ಮೀಟಿಂಗನ್ನು ಮಾಡಿದ್ದೇವೆ. M L A, M L C, municipality ಅಧ್ಯಕ್ಷರೆಲ್ಲ ಸೇರಿ. ಆವಾಗ ಅವರಿಗೆ ಗಣಪತಿ ಹಬ್ಬದವರೆಗೆ ಟೈಮ್ ಕೊಡಿ ಅಂತಲೂ ಎಮ್ ಎಲ್ ಎ ಮೇಡಮ್ ಅವರು ಹೇಳಿದರು. ಗಣಪತಿ ಹಬ್ಬದವರೆಗೆ ಆಯಿತು. ಈಗ ದೀಪಾವಳಿ ಹಬ್ಬನೂ ಮುಗಿದಿದೆ. ಸೊ ಅವರು ಬಿಟ್ಟು ಕೊಡಬೇಕಾಗಿದೆ, ಅವರು ಬಿಟ್ಟು ಕೊಡ್ತಾರೆ. ಯಾರ ಅಂಗಡಿಯಲ್ಲಿ ಇದ್ದಾರೆ ಅವರು ನಾವು ಲೀಸ್ಟ್ ಮಾಡ್ಕೊಂಡಿದ್ದೇವೆ. ಮೋಸ್ಟ್ಲಿ ಹದಿನಾರನೇ ತಾರೀಕಿಗೆ ಸರ್ವಸಾಧಾರಣ ಸಭೆಯನ್ನು ಸಹ ನಾವು ಇಡ್ತೇವೆ. ಸಭೆಯಲ್ಲಿ ಈ ವಿಷಯವನ್ನು ಚರ್ಚೆ ಮಾಡಿ ಮುಂದಿನ ಏನು ಕನ್ಸ್ಟ್ರಕ್ಷನ್ ನಮ್ಮದು ಪೀರಿಯಡ್ ನಡೀತದೆ, ಆ ಕನ್ಸ್ಟ್ರಕ್ಷನ್ನಲ್ಲೂ ಸಹ ಇವರಿಗೊಂದು ಅಂಗಡಿ ಕೊಡ್ಲಿಕ್ಕೆ ಸರ್ಕಾರದ ಆದೇಶದ ಆದ್ಯತೆ ಇದೆ. ಈಗಾಗಲೇ ಇದಕ್ಕೆ ಅವರಿಗೂ ಅಂಗಡಿ ಕೊಡಬೇಕು ಅಂತ ಹೇಳುವಂಥದ್ದು ನಮ್ಮ M L A, M L C ಅಧ್ಯಕ್ಷರೆಲ್ಲ ಹೇಳಿದ್ದಾರೆ. ಎಲ್ಲ ಸದಸ್ಯರದ್ದು ಅದೇ ಅಭಿಪ್ರಾಯನೂ ಇದೆ, ಇದ್ದವರಿಗೆ ಕೊಡಬೇಕು ಅಂತ ಹೇಳುವಂಥದ್ದು. ಕೆಲವೊಬ್ಬರು ಸೆಕೆಂಡ್ ಲೀಸ್ ಕೊಟ್ಟಿದ್ದಾರೆ, ಈಗ ಯಾರು ಇದ್ದಾರೆ ಅವರಿಗೆ ಕೊಡುವ ಅಂತ ಹೇಳುವಂಥದ್ದು ಹೇಳಿದ್ದಾರೆ. ನಾವು ಅವರಿಗೂ ಸಹ ಒಂದು ಪಟ್ಟಿಯನ್ನು ಮಾಡಿದ್ದೇವೆ. ಕೊನೆಗೆ ಯಾರ್ಯಾರೋ ಪಟ್ಟಿಯಲ್ಲಿ ಹೊಸಬರೆಲ್ಲ ಸೇರಬಾರ್ದು ಅಂತ ಹೇಳೋ ದೃಷ್ಟಿಯಲ್ಲಿ ಈಗ ನಾವು ಪಟ್ಟಿಯನ್ನು ಮಾಡಿ ಕೌನ್ಸಿಲ್ ಮುಂದೆ ಇಟ್ಬಿಟ್ಟು ಅದಕ್ಕೊಂದು ಠರಾವು ಸಹ ಮಾಡ್ತೇವೆ ಅಂತ ಹೇಳಿ ಇದರಲ್ಲಿ. ಅದಕ್ಕಾಗಿ ಎಲ್ಲರೂ ಯಾರ್ಯಾರ್ದು ಬಾಕಿ ಇದೆ, ಬಾಕಿ ಇದ್ದವರೆಲ್ಲ ದುಡ್ಡು ಕಟ್ಟಿರಿ, ಅರ್ಜೆಂಟಾಗಿ ಖಾಲಿ ಮಾಡಿರಿ, ನಾವು ಬೇಗನೆ ಒಂದು ಕಾಂಪ್ಲೆಕ್ಸ್ ನಿರ್ಮಾಣ ಮಾಡಲಿಕ್ಕೆ ಅನುಕೂಲ ಆಗ್ತದೆ. ನೀವು ನಮ್ಮ ಸಂಗಡ ಕೈ ಜೋಡಿಸ್ರಿ, ನಿಮಗೆ ಗ್ಯಾರಂಟಿ ಆಗಿ ನಾವು ಯಾರ್ಯಾರ ಅಂಗಡಿಯಲ್ಲಿದ್ದಾರೆ ಅವರಿಗೆಲ್ಲ ಅಂಗಡಿಯನ್ನು ಕೊಡ್ತೇವೆ ಅಂತೇಳಿ ಹೇಳಿ ಈ ಟೈಮ್ನಲ್ಲಿ ನಾನು ಹೇಳಲಿಕ್ಕೆ ಇಚ್ಛೆ ಪಡ್ತೇನೆ.
ಹಳ್ಳಿಗಳಲ್ಲಿ ಹಳೆಯ ಸಂಪ್ರದಾಯಗಳು ಇಂದಿಗೂ ತನ್ನ ಅಸ್ಮಿತೆಯನ್ನ ಉಳಿಸಿಕೊಂಡಿವೆ ಎನ್ನುವುದಕ್ಕೆ ಬಾಸ್ಗೋಡಿನ ಕೆಳಮನೆ ಕುಟುಂಬವೇ ಸಾಕ್ಷಿ. ಈ ಮನೆಯಲ್ಲಿ ನಡೆದ ಅದ್ಧೂರಿಯ ಸಂಪ್ರದಾಯಬದ್ಧ ತುಳಸಿ ವಿವಾಹದಲ್ಲಿ ನಮ್ಮ ಸಂಪ್ರದಾಯ ಮತ್ತು ಧಾರ್ಮಿಕ ಹಬ್ಬದ ಆಚರಣೆಗಳ ಸಂಭ್ರಮದ ಸೊಗಡು ಕಾಣಸಿಗುತ್ತವೆ. ತುಳಸಿ ಮಂಗಳ ಕಾರ್ಯಕ್ಕೆ ಅಂಕೋಲಾ ಬಾಸ್ಗೋಡಾದ ಕೆಳಮನೆ ಕುಟುಂಬದವರೆಲ್ಲರೂ ಜೊತೆಯಾಗುತ್ತಾರೆ. ಪುರುಷರು ದೇವರ ಅಲಂಕಾರದಲ್ಲಿ ತೊಡಗಿಸಿಕೊಂಡ್ರೆ ಮಹಿಳೆಯರು ಶುಚಿರುಚಿ ಊಟ ತಯಾರಿಸುತ್ತಾರೆ. ಹಳೆಯ ವೆಂಕಟರಮಣ ಮೂರ್ತಿಗಳು ಇತ್ತಿತ್ತಲಾಗಿ ಕಾಣಿಸುವುದೇ ಅಪರೂಪವಾಗಿದೆ. ಆದರೆ ಇಲ್ಲಿ ಬಹು ಹಳೆಯದಾದ ಶ್ರೀ ವೆಂಕಟರಮಣ ಮೂರ್ತಿ ಪೂಜಿಸಲ್ಪಡುತ್ತದೆ. ಇಂತಹ ಪುಣ್ಯ ನೆಲದಲ್ಲಿ ತಿರುಪತಿ ತಿಮ್ಮಪ್ಪನನ್ನೇ ನಾವು ಪೂಜಿಸುತ್ತಿದ್ದೇವೆ ಎನ್ನುವುದು ಇಲ್ಲಿಯ ಪ್ರತಿಯೊಬ್ಬ ಭಕ್ತರ ಭಾವನೆ. ಹೊಸದಾಗಿ ಸಿಗುವ ಕಬ್ಬು, ಹುಳಸೆ, ನೆಲ್ಲಿಕಾಯಿ ಇನ್ನಿತರ ಸಾಮಗ್ರಿಗಳನ್ನ ತುಳಸಿ ಹಬ್ಬಕ್ಕೆ ಉಪಯೋಗಿಸಿ ನಂತರ ಬಳಸುವುದು ವಾಡಿಕೆ. ಕುಟುಂಬಸ್ಥರೆಲ್ಲ ಪೂಜೆ ಸಲ್ಲಿಸಿ ಭಕ್ತಿಯಿಂದ ಶ್ರೀದೇವರಿಗೆ ನಮಿಸುತ್ತಾರೆ. ಭಜನೆ ಅತ್ಯಂತ ಸುಶ್ರಾವ್ಯವಾಗಿ ಮೂಡಿಬರುತ್ತದೆ.
ಹಿರಿಯರ ಕಾಯ್ದಂತ ಮೂಲ ಪುರುಷನು ನೀನು. ಹಿರಿಯರ ಕಾಯ್ದಂತ ಮೂಲ ಪುರುಷನು ನೀನು. ನಮ್ಮನ್ನು ಕಾಯುವ ಆದಿದೇವನು ನೀನು. ನಮ್ಮನ್ನು ಕಾಯುವ ದೇವದೇವನು ನೀನು.
ಹಿರಿಯರು ಕಿರಿಯರಿಗೆ ಮಾದರಿ ಎನ್ನುವಂತೆ ಭಜನೆ ಮಾಡುತ್ತಾರೆ. ಬಾಳೆಯ ದಿಂಡಿನಿಂದ ಮಾಡಿದ ಅಲಂಕಾರ, ಮಹಾಪೂಜೆ ಅಷ್ಟೇ ವ್ಯವಸ್ಥಿತವಾಗಿ ಮಾಡುವ ಶೃಂಗಾರವು ಶ್ರೀ ವೆಂಕಟರಮಣ ದೇವರು ಇಲ್ಲಿಯೇ ಪ್ರತ್ಯಕ್ಷರಾಗಿದ್ದಾರೆ ಎನ್ನುವಂತಿದೆ ಪೂಜೆ. ಬಾಸ್ಕೋಡಾದ ಈ ಕೆಳಮನೆ ಕುಟುಂಬ ಭಕ್ತಿಯಿಂದ ಪೂಜೆ ಸಲ್ಲಿಸಿ ಎಲ್ಲರೂ ಜೊತೆಯಾಗಿ ಸಂಭ್ರಮಿಸುವುದು ಮಾದರಿ ಎನ್ನುವಂತಿದೆ.
ಬಿಎಡ್ ಪದವೀಧರರ ಟಿಇಟಿ ಪರೀಕ್ಷೆಯ ಪ್ರಶ್ನೆ ಪತ್ರಿಕೆಯಲ್ಲಿ ಹಡಪದ ಕ್ಷೌರಿಕ ಸಮಾಜಕ್ಕೆ ಅವಮಾನವಾಗುವಂತಹ ಹಜಾಮ ಎಂಬ ಪದವನ್ನ ಬಳಸಲಾಗಿದ್ದನ್ನ ನಾವು ತೀವ್ರವಾಗಿ ಖಂಡಿಸುತ್ತೇವೆ ಎಂದು ಅಖಿಲ ಕರ್ನಾಟಕ ಹಡಪದ ಅಣ್ಣಪ್ಪ ಕ್ಷೇಮಾಭಿವೃದ್ಧಿ ಸಂಘದ ರಾಜ್ಯಾಧ್ಯಕ್ಷ ಸಿದ್ದಪ್ಪ ಹಡಪದ ಹೇಳಿದರು. ಮುಂಡಗೋಡ ಪಟ್ಟಣದ ಪ್ರವಾಸಿ ಮಂದಿರದಲ್ಲಿ ಪತ್ರಿಕಾಗೋಷ್ಠಿ ನಡೆಸಿ ಮಾತನಾಡಿದ ಅವರು, ನವೆಂಬರ್ ಆರರಂದು ಸರ್ಕಾರ ನಡೆಸಿದ ಟಿಇಟಿ ಪರೀಕ್ಷೆಯ ಪ್ರಶ್ನೆ ಪತ್ರಿಕೆ ಭಾಗ ಎರಡು ಪ್ರಶ್ನೆ ಸಂಖ್ಯೆ ಮೂವತ್ತೊಂದರಿಂದ ಮೂವತ್ತೆಂಟರಲ್ಲಿ ಹಡಪದ ಸಮಾಜದ ವೃತ್ತಿಗೆ ಅಗೌರವವಾಗುವಂತಹ ಹಜಾಮ ಎಂಬ ಪದವನ್ನ ಬಳಸಲಾಗಿದೆ. ದಿನಾಂಕ ಇಪ್ಪತ್ತೆಂಟು ಆರು ಎರಡ್ ಸಾವಿರದ ಹದಿನಾರರ ಸಿದ್ದರಾಮಯ್ಯ ಸರ್ಕಾರದಲ್ಲಿ ಅಂದಿನ ಸಮಾಜ ಕಲ್ಯಾಣ ಸಚಿವ ಎಚ್ ಆಂಜನೇಯ ಈ ಪದ ಬಳಸುವುದನ್ನ ನಿಷೇಧಿಸಿದ್ದಾರೆ. ಆದರೆ ಇಂದೂ ಕೂಡ ಶಾಸಕರು, ಸಚಿವರು ಕೆಲ ವೇದಿಕೆಗಳಲ್ಲಿ ಈ ಶಬ್ದವನ್ನ ಬಳಸುತ್ತಿರುವುದು ಕಂಡುಬಂದಿದ್ದು ಕ್ಷೌರಿಕ ಸಮಾಜಕ್ಕೆ ತೀವ್ರ ನೋವು ಉಂಟು ಮಾಡಿದೆ. ಖಂಡಿಸಿದಾಗ ಕ್ಷಮೆ ಕೇಳುತ್ತಾರೆ, ಬಳಿಕ ಮತ್ತೆ ಮತ್ತೆ ಅದೇ ತಪ್ಪು ಮಾಡುತ್ತಾರೆ. ಈ ತಪ್ಪನ್ನ ಈಗ ಸರ್ಕಾರದ ಶಿಕ್ಷಣ ಇಲಾಖೆಯೇ ಮಾಡಿದೆ. ಕೂಡಲೇ ಶಿಕ್ಷಣ ಸಚಿವರು ಈ ಬಗ್ಗೆ ಸಂಬಂಧಿಸಿದ ಅಧಿಕಾರಿಗಳ ಮೇಲೆ ಶಿಸ್ತು ಕ್ರಮ ಕೈಗೊಳ್ಳಬೇಕಲ್ಲದೆ ಕ್ಷೌರಿಕ ಸಮಾಜಕ್ಕೆ ಕ್ಷಮೆ ಯಾಚಿಸಬೇಕು ಎಂದು ಒತ್ತಾಯಿಸಿದ ಅವರು, ರಾಜ್ಯದಲ್ಲಿ ಹದಿನಾರು ಲಕ್ಷ ಜನಸಂಖ್ಯೆ ಹೊಂದಿರುವ ಹಡಪದ ಕ್ಷೌರಿಕ ಸಮಾಜ ಆರ್ಥಿಕ, ಶೈಕ್ಷಣಿಕವಾಗಿ ಹಿಂದುಳಿದಿದ್ದು ತೀವ್ರ ನೋವು ಅನುಭವಿಸುತ್ತಿದೆ. ಸಮಾಜದ ಯಾವುದೇ ಒಬ್ಬ ವ್ಯಕ್ತಿ ಕೂಡ ಐಎಎಸ್ ಅಧಿಕಾರಿ, ಶಾಸಕರಿಲ್ಲದೆ ಇರುವುದರಿಂದ ಸರ್ಕಾರ ಕೂಡ ನಮ್ಮನ್ನ ಹೀನವಾಗಿ ಕಾಣುತ್ತಿದೆ. ತಕ್ಷಣ ತಪ್ಪಿತಸ್ಥರ ಮೇಲೆ ಕ್ರಮವಾಗದಿದ್ರೆ ಮುಂದಿನ ದಿನಗಳಲ್ಲಿ ಪ್ರತಿಭಟನೆ ನಡೆಸುವುದಾಗಿ ಎಚ್ಚರಿಸಿದರು.
ವಿರುದ್ಧವಾದಂತಹ ಒಂದು ಪದವನ್ನ ಆ ಪ್ರಶ್ನೆ ಪತ್ರಿಕೆ ಪ್ರಶ್ನೆ ಪತ್ರಿಕೆಯಲ್ಲಿ ಬಳಸಿದ್ದಾರೆ. ಒಂದು ಅವಹೇಳನಕಾರಿಯಾದಂತಹ ಪದವನ್ನು ಅವರು ಬಳಸಿದ್ದಾರೆ. ಅದೇನಪ್ಪಾ ಅಂದ್ರೆ ಟಿಇಟಿ ಪ್ರಶ್ನೆ ಪತ್ರಿಕೆ ಭಾಗ ಎರಡು ಪಾರ್ಟ್ ಎರಡು ಆ ಪ್ರಶ್ನೆ ಸಂಖ್ಯೆ ಮೂವತ್ತೊಂದರಿಂದ ಮೂವತ್ತೆಂಟರಲ್ಲಿ ನಮ್ಮ ಸಮಾಜಕ್ಕೆ ಬೇಡವಾದಂತಹ ಒಂದು ಪದವನ್ನು ಅವರು ಬಳಸಿದ್ದಾರೆ. ಏನಪ್ಪಾ ಅಂದ್ರೆ ಹಜಾಮ ಅಂತಕ್ಕಂಥ ಒಂದು ಪದವನ್ನ ಆ ಪ್ರಶ್ನೆ ಪತ್ರಿಕೆಯಲ್ಲಿ ಬಳಸಿದ್ದಾರೆ. ಇದನ್ನು ನಾವು ತೀವ್ರವಾಗಿ ಖಂಡಿಸ್ತೇವೆ. ಯಾಕಂದ್ರೆ ಎರಡ್ ಸಾವಿರದ ಹದಿನಾರು ಇಪ್ಪತ್ತೆಂಟನೇ ತಾರೀಕು ಆರನೇ ತಿಂಗಳಲ್ಲಿ ಈ ಶಬ್ದವನ್ನ ಅಂದಿನ ಮುಖ್ಯಮಂತ್ರಿಗಳಾದಂತಹ ಸಿದ್ದರಾಮಯ್ಯನವರ ಕಾಲದಲ್ಲಿ ಸಮಾಜ ಕಲ್ಯಾಣ ಸಚಿವರಂತ ಎಚ್ ಆಂಜನೇಯವರು ಈ ಶಬ್ದವನ್ನ ನಿಷೇಧವನ್ನು ಮಾಡಿದ್ರು. ಆದ್ರೂ ಕೂಡ ಇತ್ತೀಚೆಗೆ ಕೆಲವು ಶಾಸಕರು, ಕೆಲವು ಮಂತ್ರಿಗಳ ಬಾಯಲ್ಲಿ ಮೇಲಿಂದ ಮೇಲೆ ನಮ್ಮ ಕ್ಷೌರಿಕ ಸಮುದಾಯಕ್ಕೆ ನೋವಾಗ್ತಕ್ಕಂಥ ಶಬ್ದವನ್ನು ಮೇಲಿಂದ ಮೇಲೆ ಬಳಸ್ತಾರೆ. ನಾವು ಖಂಡಿಸಿದಾಗ ಮತ್ತೆ ಕ್ಷಮೆಯನ್ನು ಕೇಳ್ತಾರೆ. ಅದೇ ತಪ್ಪನ್ನು ಇವತ್ತು ಸರ್ಕಾರ ಕೂಡ ಮಾಡಿದೆ. ಹೀಗಾಗಿ ನಾವು ತೀವ್ರವಾಗಿ ಖಂಡಿಸ್ತೇವೆ. ಕೂಡಲೇ ಶಿಕ್ಷಣ ಸಚಿವರು ಸಂಬಂಧಪಟ್ಟಂತ ಅಧಿಕಾರಿಗಳ ಮೇಲೆ ಕ್ರಮ ಕೈಗೊಳ್ಳಬೇಕು. ನಮ್ಮ ಸಮಾಜಕ್ಕೆ ಕ್ಷಮೆಯನ್ನು ಕೇಳಬೇಕು. ಕ್ಷೌರಿಕ ಸಮಾಜಕ್ಕೆ ಇವತ್ತು ರಾಜ್ಯದಲ್ಲಿ ಹದಿನಾರು ಲಕ್ಷ ಸಂಖ್ಯೆಯುಳ್ಳಂತ ನಮ್ಮ ಹಡಪದ ಕ್ಷೌರಿಕ ಸಮಾಜ ಬಹಳಷ್ಟು ನೋವನ್ನು ಅನುಭವಿಸ್ತಾ ಇದೆ. ನಮ್ಮ ಸಮಾಜ ತೀರಾ ಹಿಂದುಳಿದಂತ ಸಮಾಜ. ಇವತ್ತು ಆರ್ಥಿಕವಾಗಿ, ಶೈಕ್ಷಣಿಕವಾಗಿ ಎಲ್ಲದರಲ್ಲೂ ನಾವು ಹಿಂದುಳಿದಿದ್ದೇವೆ. ಯಾವುದೇ ಒಬ್ಬ I A S ಅಧಿಕಾರಿ ಇಲ್ಲ, ಯಾವುದೇ ಒಬ್ಬ ಶಾಸಕನಿಲ್ಲ, ಮಂತ್ರಿ ಇಲ್ಲ, ಒಬ್ಬ ಎಂ ಎಲ್ ಸಿ ಕೂಡ ನಮ್ಮ ಸಮಾಜದಲ್ಲಿ ಇಲ್ಲದೇ ಇರುವುದರಿಂದ ಇವತ್ತು ಸರ್ಕಾರ ನಮ್ಮ ಸಮಾಜವನ್ನ ಬಹಳಷ್ಟು ಹೀನಾಯವಾಗಿ ಕಾಣ್ತಾ ಇದೆ.
ಈ ಶಬ್ದವನ್ನು ಬಳಸಿದ್ದಕ್ಕೆ ಮತ್ತೊಮ್ಮೆ ನಾನು ಖಂಡಿಸ್ತೇನೆ.
ಈ ಸಂದರ್ಭದಲ್ಲಿ ತಾಲೂಕಾಧ್ಯಕ್ಷ ಮಂಜುನಾಥ್ ಹಡಪದ, ಕಾರ್ಯಕಾರಿಣಿ ಸದಸ್ಯ ಬಸವರಾಜ್ ಅಂಗಡಿ, ಜಿಲ್ಲಾಧ್ಯಕ್ಷ ಶಂಕರಪ್ಪ ಹಡಪದ, ಮಹೇಶ್ ಹಡಪದ, ಚಂದ್ರಶೇಖರ್ ಹಡಪದ, ಚಿದಾನಂದ ಹಡಪದ ಮೊದಲಾದವರು ಉಪಸ್ಥಿತರಿದ್ದರು.
Rajalakshmi Jewelers, Gold Jewelry nine one six B I S Hallmarked, Natural Diamond Jewelry, Natural Gemstones. Akarsha Fashion Jewelry, Silver Jewelry and Articles, Purity ninety-two point five and hundred percent, one gram and imitation jewelry. Get luxury and premium jewelry only at Rajalakshmi Jewelers. Get exciting offers on this Diwali. Milan Enterprises ಬೃಹತ್ ಎಲೆಕ್ಟ್ರಾನಿಕ್ ಹಾಗೂ ಫರ್ನಿಚರ್ ಮಳಿಗೆ. ಉತ್ತರ ಕನ್ನಡ ಜಿಲ್ಲೆಯಲ್ಲೇ ಅತಿ ಹೆಚ್ಚು ಮಳಿಗೆಗಳನ್ನ ಹೊಂದಿರುವ, ಅತಿ ಹೆಚ್ಚು ಸಂತೃಪ್ತ ಗ್ರಾಹಕರನ್ನ ಹೊಂದಿರುವ ಮೂಲಕ ಹೆಗ್ಗಳಿಕೆಗೆ ಪಾತ್ರವಾಗಿರುವ ಏಕೈಕ ಸಂಸ್ಥೆ ಮಿಲನ್ ಎಂಟರ್ಪ್ರೈಸಸ್. ನಮ್ಮ ಮಳಿಗೆಗಳಲ್ಲಿ ಪ್ರಸಿದ್ಧ ಕಂಪನಿಗಳ electronic refrigerator, washing machine, L E D T V, ಎಸಿಗಳು ಲಭ್ಯ. ಭಾರತದ ಕರಾವಳಿ ಹವಾಮಾನಕ್ಕೆ ಹೊಂದಿಕೊಳ್ಳುವ ನಂಬರ್ ಒನ್ ಬ್ರ್ಯಾಂಡ್ ಆದ ಗೋದ್ರೇಜ್ ಕಂಪನಿಯ ಕಪಾಟು, ಆಫೀಸ್ ಟೇಬಲ್, ಆಫೀಸ್ ಚೇರ್, ಬ್ಯಾಂಕ್ಗಳಿಗೆ ಹಾಗೂ ಚಿನ್ನದ ಅಂಗಡಿಗಳಿಗೆ ಬೇಕಾಗುವ ಸೇಫ್ ಲಾಕರ್ಗಳು ಅತಿ ಕಡಿಮೆ ಬೆಲೆಯಲ್ಲಿ ಲಭ್ಯವಿದೆ. Teak wood sofa set, wooden dining table ಹಾಗೂ ಗ್ರಾಹಕರಿಗೆ ಬೇಕಾಗುವ ಅಳತೆಯಲ್ಲಿ ನಿಮ್ಮ ಮನೆಗೆ ಹೊಂದಿಕೊಳ್ಳುವ ಹಾಗೆ ಫರ್ನಿಚರ್ಗಳನ್ನ ಮಾಡಿಕೊಡಲಾಗುವುದು. ಕಸ್ಟಮೈಸ್ಡ್ ಕಿಚನ್, ವಾರ್ಡ್ರೋಬ್ಗಳನ್ನ ಅತಿ ಹೆಚ್ಚು ವರ್ಷಗಳ ಕಾಲ ಬಾಳಿಕೆ ಬರುವ ಹಾಗೆ ವಾರಂಟಿಯೊಂದಿಗೆ ಮಾಡಿಕೊಡಲಾಗುವುದು. ನಮ್ಮಲ್ಲಿ ಡ್ಯೂರಾಫ್ಲೆಕ್ಸ್, ಗೋದ್ರೇಜ್ ಕಂಪನಿಯ memory foam mattress, orthopaedic mattress, spring ಮ್ಯಾಟ್ರೆಸ್ಗಳು ಕಡಿಮೆ ಬೆಲೆಯಲ್ಲಿ ಲಭ್ಯ. ವಿವಿಧ ಕಂಪನಿಗಳ ನವೀನ ಮಾದರಿಯ ಮಿಕ್ಸರ್, ಗ್ರೈಂಡರ್, ಫ್ಯಾನ್, ಕುಕ್ಕರ್, ತವಾ, ಫ್ಲಾಸ್ಕ್, ಮೈಕ್ರೋ ಓವೆನ್ಗಳು ಲಭ್ಯವಿದೆ. ಜೀರೋ ಪರ್ಸೆಂಟ್ ಬಡ್ಡಿಯೊಂದಿಗೆ ಸ್ಥಳದಲ್ಲಿಯೇ ಬಜಾಜ್ ಫೈನಾನ್ಸ್ನಿಂದ ಸಾಲ ಸೌಲಭ್ಯವಿದೆ. ಮಿಲನ್ ಎಂಟರ್ಪ್ರೈಸಸ್ನಲ್ಲಿ ಖರೀದಿ ಮಾಡುವ ಗ್ರಾಹಕರಿಗೆ ಡಿಸ್ಕೌಂಟ್ ಮತ್ತು ಗಿಫ್ಟ್ ಜೊತೆಗೆ ಪ್ರತಿ ಎರಡು ಸಾವಿರ ರೂಪಾಯಿಗಳ ಖರೀದಿಗೆ ಒಂದು ಬಂಪರ್ ಲಕ್ಕಿ ಡ್ರಾ ಕೂಪನ್ ನೀಡಲಾಗುವುದು. ಈ ಲಕ್ಕಿ ಡ್ರಾನಲ್ಲಿ ಏಳು ಲಕ್ಷದವರೆಗೆ ಬಹುಮಾನ ಗೆಲ್ಲುವ ಅವಕಾಶ ನಿಮ್ಮದಾಗಿರುತ್ತದೆ. ಲಕ್ಕಿ ಡ್ರಾದಲ್ಲಿ ಒಂದು ಕಾರ್, ಎರಡು ಬೈಕ್ ಮತ್ತು ರೆಫ್ರಿಜಿರೇಟರ್, ವಾಷಿಂಗ್ ಮಷಿನ್ ಸೇರಿದಂತೆ ಮೂವತ್ತು ಲಕ್ಕಿ ಗ್ರಾಹಕರಿಗೆ ಬಹುಮಾನ ಗೆಲ್ಲುವ ಅವಕಾಶ. ಗ್ರಾಹಕರ ಸಂತೃಪ್ತಿಯೇ ನಮ್ಮ ಮೊದಲ ಆದ್ಯತೆ ಎನ್ನುವುದು ಮಿಲನ್ ಎಂಟರ್ಪ್ರೈಸಸ್ನ ವಾಕ್ಯ.
Uttara Kannada ಜಿಲ್ಲೆಯ ನಮ್ಮ ಶೋರೂಮ್ಗಳಾದ ಮುಲ್ಲಾ ಸ್ಟಾಪ್ ಹತ್ತಿರ ಕೋಡಿಬಾಗ್ ರೋಡ್, ಕಾಜುಬಾಗ್, Karwar, ಅಗ್ರಿಕಲ್ಚರ್ ಆಫೀಸ್ ಎದುರುಗಡೆ ಮಾಸ್ತಿಕಟ್ಟೆ ರೋಡ್, ಹೊನ್ನಾವರ, ಸೀಮಾ ಕಾಂಪ್ಲೆಕ್ಸ್ ಹತ್ತಿರ ಮೋನಿ ಬಸ್ತಿ ಮೇನ್ ರೋಡ್, ಭಟ್ಕಳ, ಇಂಡಿಯನ್ ಬ್ಯಾಂಕ್ ಎದುರು C P Bazaar road, Sirsi, J S building, J N road, Dandeli, K S building, Motikeri road, Haliyal. ಇಲ್ಲಿಗೆ ತಪ್ಪದೇ ಭೇಟಿ ನೀಡಿ ಸಂತೃಪ್ತರಾಗಿ. V V Shirodkar Jewellers, diamond, gold, silver, biggest jewellery showroom in Karwar. ಸಾವಿರದ ಒಂಬೈನೂರ ಮೂವತ್ತೈದರಲ್ಲಿ ಪ್ರಾರಂಭವಾದ ಅತಿ ವಿಶ್ವಾಸಾರ್ಹ ಬಂಗಾರದ ಆಭರಣದ ಮಳಿಗೆ ನಿಮ್ಮ Karwar ನಗರದಲ್ಲಿ ನಿಮಗಾಗಿ ತೆರೆದುಕೊಂಡಿದೆ. ನಮ್ಮಲ್ಲಿ ವಧುವಿನ ಎಲ್ಲಾ ತರದ ಹೊಸ ಹೊಸ ಬಗೆಯ ಬಂಗಾರದ ಆಭರಣ, ಚೈನ್, ನೆಕ್ಲೆಸ್, ರಿಂಗ್ಸ್, ವಜ್ರದಾಭರಣಗಳು ಲಭ್ಯ. ಎಂಬತ್ತಾರು ವರ್ಷಗಳ ಇತಿಹಾಸ ಇರುವ ಅತಿ ನಂಬುಗೆಯ ವಿಶ್ವಾಸಾರ್ಹ ಜ್ಯುವೆಲರಿ ಶೋರೂಮ್. ಹಬ್ಬದ ಶುಭ ಸಂದರ್ಭದಲ್ಲಿ ಎಲ್ಲಾ ನಮೂನೆಯ ವಿವಿಧ ನವನವೀನ ವಿನ್ಯಾಸದ ಆಭರಣದೊಂದಿಗೆ ಹೊಸ ನಮೂನೆಯ ಡೈಮಂಡ್ ಜ್ಯುವೆಲರಿಯನ್ನ ಪರಿಚಯಿಸಲಾಗುತ್ತಿದೆ. ಡೈಮಂಡ್ ರಿಂಗ್, ಡೈಮಂಡ್ ನೆಕ್ಲೆಸ್ ಎಲ್ಲವೂ ನಿಮ್ಮ ವಿವಿ ಶಿರೋಡ್ಕರ್ ಜ್ಯುವೆಲರ್ಸ್ನಲ್ಲಿ ಮಾತ್ರ. ಇಂದೇ ನಮ್ಮ ಶೋರೂಮ್ಗೆ ಭೇಟಿ ನೀಡಿ ಹಾಗೂ ಆಕರ್ಷಕ ಉಡುಗೊರೆಗಳನ್ನ ಪಡೆಯಿರಿ. ಅತಿ ಕಡಿಮೆ ಮೇಕಿಂಗ್ ಚಾರ್ಜಸ್ನೊಂದಿಗೆ ನಿಮ್ಮ ನೆಚ್ಚಿನ ಬಹು ಆಯ್ಕೆಯ ಬೆಳ್ಳಿ ಆಭರಣಗಳ ಪ್ರತ್ಯೇಕ ಮಳಿಗೆಯು ನಿಮಗಾಗಿ ವ್ಯವಸ್ಥಿತಗೊಳಿಸಲಾಗಿದೆ. ಬೆಳ್ಳಿಯ ಆಭರಣದೊಂದಿಗೆ ಬಿಂದಿಗೆ, ದೇವರ ಪೂಜಾ ಕೈಂಕರ್ಯಕ್ಕೆ ಬಳಸುವ ಬೆಳ್ಳಿಯ ವಸ್ತುಗಳು ಸಹ ಲಭ್ಯ. ಇದರೊಂದಿಗೆ ಗ್ರಾಹಕತೆಗನುಗುಣವಾಗಿ ಬಳಸುವ ಜಾತಿ ಹರಳುಗಳು, ಉಂಗುರ, ಸ್ಟೋನ್ಗಳು ನಿಮಗಾಗಿ ಕಾರವಾರದ ಬಿಗ್ಗೆಸ್ಟ್ ಜ್ಯುವೆಲರಿ ಶೋರೂಮ್ನಲ್ಲಿ. ಇಂದೇ ಭೇಟಿ ನೀಡಿ V V Shirodkar and Sons, Salmin Arcade, Green Street, Karwar.